ನಮಸ್ತೆ ಎಲ್ರಿಗೂ, ನಾನು SUNDRESH ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಸುಮಾರು ಹದಿನೈದು ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೋಧನೆಯನ್ನ ಮಾಡ್ತಾ ಇದ್ದೀನಿ. ಅಕ್ಟೋಬರ್ ತಿಂಗಳಲ್ಲಿ ಒಂದು ಎಕ್ಸಾಮ್ ನಡೀತು, ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು. ಅದರಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ರು, ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ ಅಂತ. ಪ್ರಶ್ನೆ ಮೂರು. ಐವತ್ತು ಪ್ರಶ್ನೆಗಳನ್ನು ವಿಶ್ಲೇಷಣೆಗೊಳಪಡಿಸಿದ್ದೀನಿ. ಕೀ ಆನ್ಸರ್ ಬಿಟ್ಟಿದ್ರು, ಮತ್ತೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿದ್ರು, ಮತ್ತೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಾದ್ಮೇಲೆ ಬೆಳಗ್ಗೆ ಕ್ಲಾಸಲ್ಲಿ ಅದನ್ನು ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ಕಳೆದ ತರಗತಿಗಳಲ್ಲಿ ಭಾಷಾಂತರ ಸ್ವೀಕರಣ, ರೂಪಾಂತರ ಸ್ವೀಕರಣ, ಸ್ಥಾನಾಂತರ ಸ್ವೀಕರಣ ಇದ್ರ ಬಗ್ಗೆ ಒಂದು ತರಗತಿ ಮಾಡಿಕೊಡಿ ಅಂತ ಹೇಳಿದರೆ ಇವತ್ತು ಆ ತರಗತಿಯನ್ನ ಮಾಡ್ತಾ ಇದ್ದೀನಿ. ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಪ್ರತಿಯೊಬ್ಬರು ಆನ್ಸರ್ ಮಾಡಿ. ನಮಸ್ತೆ ಎಲ್ರಿಗೂ, ನಮಸ್ತೆ. ಇದಕ್ಕೆ ಉತ್ತರ ಭಾಷಾಂತರ ಸ್ವೀಕರಣ. ಕೆಲವೊಂದ್ಸರಿ ನಮಗೆ ಏನಾಗುತ್ತೆ ಅಂದ್ರೆ, ವಿಷಯ ಗೊತ್ತಿಲ್ಲದೆ ಇದ್ದಾಗ ಪ್ರಶ್ನೆ ತುಂಬಾ ಕಠಿಣವಾದಂಥವು ಅಂತ ಅನ್ಸುತ್ತೆ. ಆದರೆ ವಿಷಯ ಗೊತ್ತಿದ್ರೆ ಅದು ಸರಳವಾದ ವಿಚಾರಣೆ ಇರುತ್ತೆ. ವಿಷಯ ಗೊತ್ತಿಲ್ಲದೆ ಇದ್ದಾಗ ನಮಗೆ ತುಂಬಾ ಕಠಿಣ ಅಂತ ಅನ್ಸ್ಬಿಡುತ್ತೆ. ಜಲ ಅನ್ನೋದು ಕನ್ನಡದಲ್ಲಿ ಮೊದಲೇ ಪದ ಇತ್ತು, ಪಾತ ಅನ್ನೋದು ಕನ್ನಡದಲ್ಲಿ ಮೊದಲೇ ಪದ ಇತ್ತು, ಅಂದ್ರೆ ಕನ್ನಡ ಭಾಷೆನಲ್ಲಿ ಬಳಸ್ತಾ ಇದ್ದು. ಇಂಗ್ಲಿಷ್ ನಮಗೆ ಯಾವಾಗ ಸಂಪರ್ಕಕ್ಕೆ ಬರುತ್ತೋ ಅಲ್ಲೊಂದು ವಾಟರ್ ಫಾಲ್ಸ್ ಅಂತ ಒಂದು ಪದ ಇರುತ್ತೆ. ಆ ವಾಟರ್ ಫಾಲ್ಸ್ ಅನ್ನೋದಕ್ಕೆ ಕನ್ನಡ ಪದ ಕಟ್ಟಬೇಕಲ್ಲ, ಜಲಪಾತ ಅನ್ನೋ ಪದ ಇರಲಿಲ್ಲ, ಜಲ ಅನ್ನೋದಿತ್ತು, ಪಾತ ಅನ್ನೋದಿತ್ತು. ಈ ವಾಟರ್ ಫಾಲ್ಸಿಗೆ ಪರಿ ನಾವೇನ್ ಮಾಡುದು, ಜಲಪಾತ ಅನ್ನುವಂಥ ಪದವನ್ನ ಕಟ್ತು. ಸ್ಕ್ರೀನ್ ಬ್ಲ್ಯಾಕ್ ಬರ್ತಿದ್ಯಾ? Okay okay, one second one second.
ಈಗ ನೋಡಿ ಸ್ನೇಹ ಅವರೇ, ಈಗ ನೋಡಿ, ಈಗ ಬರ್ತಾ ಇದೆ ಅಂತ ಅನ್ಕೊಳ್ತೀನಿ. ಓಕೆ, ಇಂಥವುದನ್ನ ನಾವು ಭಾಷಾಂತರ ಸ್ವೀಕರಣ ಅಂತ ಕರಿತೀವಿ. ನಿಮಗೆ ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ಈಗ ಉದಾಹರಣೆಗೆ ನಮ್ಮ ಕನ್ನಡದಲ್ಲಿ ಮೊದಲೇ ಸಣ್ಣ ಅನ್ನುವಂಥ ಒಂದು ಪದ ಇತ್ತು, ಮತ್ತೆ ಇನ್ನೊಂದು ಕತೆ ಅನ್ನುವಂಥ ಒಂದು ಪದ ಇತ್ತು. ಇಂಗ್ಲಿಷ್ನ ಪ್ರಭಾವದಿಂದ ಯಾವಾಗ ನಮ್ಮಲ್ಲಿ ಶಾರ್ಟ್ ಸ್ಟೋರಿಗಳು ಅನ್ನುವಂಥ ಒಂದು ಪದ ಕಾಣಿಸ್ಕೊಳ್ತೋ ಆಗ ಶಾರ್ಟ್ ಅನ್ನೋದಕ್ಕೆ ಸಣ್ಣ, ಸ್ಟೋರಿ ಅನ್ನೋದಕ್ಕೆ ಕತೆ ಅಂತ ಮಾಡಿಕೊಂಡು ನಾವೇನು ಮಾಡಿಕೊಂಡು ಸಣ್ಣ ಕತೆ ಅಂತ ಪದವನ್ನು ಮಾಡ್ಕೊಳ್ತೀವಿ. ಹೀಗೆ ನೀವು ಬರ್ಕೊಳ್ಳಿ, ಇವನ್ ಬರಿತೀನಿ. ಭಾಷಾಂತರ ಸ್ವೀಕರಣ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ದೀನಿ, ಆ ಕಾನ್ಸೆಪ್ಟ್ನ ನೀವು ಭಾವಿಸ್ಕೊಳ್ಳಿ. ಈ ಪದಗಳನ್ನ ಬರಿತಾ ಹೋಗ್ತೀನಿ, ಬರಿತಾ ಹೋದ್ರೆ ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಸಣ್ಣ ಕತೆ, ವಾರ್ತಾಪತ್ರಿಕೆ, ಬರ್ಕೊಳ್ಳಿ. ನಾನು ಯಾವ್ಯಾವ ಬರಿತೀನಿ ಅವನ್ನೆಲ್ಲ ಬರ್ಕೊಳ್ಳಿ. ಮುನ್ನುಡಿ, ಒತ್ತು ಕಾಗದ, ಒತ್ತು ಕಾಗದ, ವೃತ್ತಾಂತ ಪತ್ರಿಕೆ, ತಂತಿ ತಾರು, ಸೀಸಕಡ್ಡಿ, ವೇಳಾಪಟ್ಟಿ, ಕಲ್ಲೆಣ್ಣೆ, ಸುತ್ತೋಲೆ, ಕಡ್ಡಿ ಪೆಟ್ಟಿಗೆ, ಸೊಳ್ಳೆ ಪರದೆ, ಹಲ್ಲು ಪುಡಿ, ಅದೇ ರೀತಿ ಗಗನಸಖಿ, ಕಾಳಸಂತೆ, ಆಕಾಶವಾಣಿ, ಬಾನುಲಿ, ಅಂಕಣ ಬರಹ, ಹಾರುವ ತಟ್ಟೆ, ಈ ಥರದವನ್ನ ನಾವು ಈ ಥರದವು ಅಂದರೆ ಇನ್ನೂ ಬೇಕಾದಷ್ಟಿದ್ದಾವೆ, ತುಂಬ ಪದಗಳಿದ್ದಾವೆ. ಕಾನ್ಸೆಪ್ಟ್ ಗೊತ್ತಿದ್ರೆ ನೀವಲ್ಲಿ ಈಸಿಯಾಗಿ ಆನ್ಸರ್ ಮಾಡಬಹುದು. ಇವುಗಳನ್ನು ಭಾಷಾಂತರ ಸ್ವೀಕರಣ ಅಂತ ಕರಿತೀವಿ. ಸಣ್ಣ ಕತೆ, ವಾರ್ತಾಪತ್ರಿಕೆ, ಮುನ್ನುಡಿ, ಒತ್ತು ಕಾಗದ, ವೃತ್ತಾಂತ ಪತ್ರಿಕೆ, ತಂತಿತಾರ, ಹಲ್ಲುಪುಡಿ, ಗಗನಸಖಿ, ಸೀಸಕಡ್ಡಿ, ವೇಳಾಪಟ್ಟಿ, ಕಲ್ಲೆಣ್ಣೆ, ಸುತ್ತೋಲೆ, ಕಡ್ಡಿ ಪಟ್ ಪೆಟ್ಟಿಗೆ, ಸೊಳ್ಳೆ ಪರದೆ, ಕಾಳಸಂತೆ, ಆಕಾಶವಾಣಿ, ಬಾನುಲಿ, ಅಂಕಣ ಬರಹ, ಹಾರುವ ತಟ್ಟೆ. ಇನ್ನೂ ಸಾಕಷ್ಟು ಪದಗಳಿದ್ದಾವೆ, ಇನ್ನೂ ಬೇಕಾದಷ್ಟು ಪದಗಳಿದ್ದಾವೆ. ಒತ್ತು ಕಾಗದನ ಅದಕ್ಕೆ ಹಾಂ ಟೈಪ್ ಮಾಡಿದ್ದಾರೆ ನೋಡಿ ಅಲ್ಲಿ ಸ್ನೇಹ ಅವರು. ಓಕೆನಾ? ಇವನ್ನ ಭಾಷಾಂತರ ಸ್ವೀಕರಣ ಅಂತ ಕರಿತೀವಿ.
ನೀವೆಲ್ಲರೂ ಈ ಥರ ಕ್ಲಾಸ್ನ ಮಾಡಿಕೊಡಿ ಅಂತ ಕೇಳಿದಕ್ಕೆ ನಾನು ಮಾಡಿದೆ. ಇವೇನು ಟಾಪಿಕ್ ತುಂಬ ಕಠಿಣವಾದಂಥ ಟಾಪಿಕ್ ಅಲ್ಲ, ಈಸಿಯಾಗಿರ್ತಕ್ಕಂಥ ಟಾಪಿಕ್ಕೆ. ಆಮೇಲೆ ನಿಮಗೆ ಈ ಭಾಷಾಂತರ ಸ್ವೀಕರಣ ಮತ್ತು ನೆಕ್ಸ್ಟ್ ಕ್ಲಾಸಲ್ಲಿ ರೂಪಾಂತರ ಸ್ವೀಕರಣ ಇವುಗಳ ಬಗ್ಗೆ ತರಗತಿ ಮಾಡ್ತೀನಿ. ನಿಮಗೆ ಇನ್ನೊಂದು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಇತ್ತೀಚೆಗೆ ಭಾಷಾ ವಿಜ್ಞಾನದಲ್ಲಿ. ಈಗ ಸಂಸ್ಕೃತದಲ್ಲಿರ್ತಕ್ಕಂಥ ಪದ ಕನ್ನಡಕ್ಕೆ ಬಂದಾಗ ಸಂಸ್ಕೃತದಲ್ಲಿ ಒಂದು ಅರ್ಥದಲ್ಲಿ ಬಳಕೆ ಆಗ್ತಾ ಇರುತ್ತೆ, ಕನ್ನಡದಲ್ಲಿ ಇನ್ನೊಂದು ಅರ್ಥದಲ್ಲಿ ಬಳಕೆ ಆಗ್ತಾ ಇರುತ್ತೆ. ನಾನಿಲ್ಲಿ ಬರಿತಾ ಹೋಗ್ತೀನಿ, ನೀವು ಟೈಪ್ ಮಾಡಿ, ಅದಕ್ಕೆ ಉತ್ತರನ ರಿಪ್ಲೈ ಮಾಡ್ತಾ ಹೋಗಿ. ಈಗ ಅವಸರ ಅಂತ ಒಂದು ಪದ ಇದೆ. ಅವಸರ ಇದು ಸಂಸ್ಕೃತದಲ್ಲಿ ಇದ್ದಂಥ ಅರ್ಥ ಏನು, ಕನ್ನಡದ ಈಗ ಗೊತ್ತಾಗುತ್ತೆ ಬಿಡಿ. ಈಗ ಕನ್ನಡ ಭಾಷೆಗೆ ಬಂದು ಸೇರಿದಾಗ ಸಂಸ್ಕೃತದಿಂದ ಕನ್ನಡಕ್ಕೆ ಬರುತ್ತೆ. ಕನ್ನಡಕ್ಕೆ ಬಂದಾಗ ಇಲ್ಲಿ ಆತುರ ಅಂದ್ರೆ ಅರ್ಜೆಂಟ್ ಅಂತ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ಇದು ಬಳಕೆ ಆಗ್ತಾ ಇದೆ. ಆದರೆ ಸಂಸ್ಕೃತದಲ್ಲಿ ಅವಸರ ಅಂದ್ರೆ ಸಮಯ ಅಂತ ಅರ್ಥ ಇತ್ತು. ಸಮಯ, ಅವಕಾಶ, ಸಮಯ, ಅವಕಾಶ ಅಂತ ಇತ್ತು. ಈ ಥರ ಪ್ರಶ್ನೆಗಳನ್ನ ನಿಮಗೆ ಕೇಳ್ತಿರ್ತಾರೆ. ನಾನು ಸಾಧ್ಯ ಆದಷ್ಟು ಇವತ್ತು ಸಮಯದಿಂದ ಬರಿತೀನಿ, ಬರ್ಕೊಳ್ಳಿ. ಅನಂತರದಲ್ಲಿ ಅಪರೂಪ, ಅಪರೂಪ ಸಂಸ್ಕೃತದಲ್ಲಿ ಇದರ ಅರ್ಥ ಕುರೂಪಿ, ಕುರೂಪ ಅಂತ. ಕುರೂಪಿ, ಕುರೂಪ ಅಥವಾ ಕುರೂಪ್ ಕುರೂಪ. ಆದರೆ ಇದು ಕನ್ನಡಕ್ಕೆ ಬಂದಾಗ ಇಲ್ಲಿ ಏನಾಗ್ಬಿಡ್ತು, ವಿರಳ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಈ ತರ ಪ್ರಶ್ನೆಗಳನ್ನ ಇತ್ತೀಚೆಗೆ ಕೇಳ್ತಿದ್ದಾರೆ, ಅದೊಂದು ನಿಮ್ಮ ಗಮನದಲ್ಲಿರಲಿ. ಓಕೆ, ಇನ್ನು ಈ ತರದ ಪದಗಳು ಸ್ವಲ್ಪ ಬರಿತಾ ಹೋಗ್ತೀನಿ, ಬರ್ಕೊಳ್ಳಿ. ಈಗ ಅಲಕ್ಷ್ಯ ಅಂತ ಇನ್ನೊಂದು ಪದ ಬಳಸ್ತೀವಿ. ಲಕ್ಷ್ಯ, ಅಲಕ್ಷ್ಯ ವಿರುದ್ಧಾರ್ಥಕ ಪದಗಳು. ಈಗ ಅಲಕ್ಷ್ಯ ಅಂದ್ರೆ ಸಂಸ್ಕೃತದಲ್ಲಿ ಗಮನ ಇಲ್ಲದೆ ಇರೋದು ಅಂತ, ಅಂದ್ರೆ ಲಕ್ಷ್ಯ ಇಲ್ಲದೆ ಇರೋದು, ಅಗೋಚರವಾದುದು ಅಂತ. ಅಗೋಚರ ಅಂದ್ರೆ ಗೋಚರ ಇಲ್ಲದೆ ಇರತಕ್ಕಂಥದ್ದು. ಆದರೆ ಕನ್ನಡಕ್ಕೆ ಬಂದಾಗ ಈ ಪದ ಅಲಕ್ಷ್ಯ, ಅಲಕ್ಷ್ಯ ಮಾಡ್ತಿದ್ದಾನೆ, ಮಾಡ್ತಿದ್ದಾಳೆ, ಮಾಡ್ತಿದ್ದಾರೆ ಅಂತ ಹೇಳ್ತೀವಿ. ಅಂದ್ರೆ ತಾತ್ಸಾರ ಅನ್ನುವಂಥ ಅರ್ಥವನ್ನ ಇದು ಪಡ್ಕೊಳುತ್ತೆ. ಇನ್ನೊಂದು ಪದ ಈಗ ಉಚಿತ ಅಂತ. ಉಚಿತ ಇದು ಸಂಸ್ಕೃತದಲ್ಲಿ ಮತ್ತೆ ಕನ್ನಡದಲ್ಲಿ. ಸಂಸ್ಕೃತ ಪದ ಇಲ್ಲಿ ಉಚಿತ ಅಂದ್ರೆ ತಕ್ಕ, ಯೋಗ್ಯ ಅಂತ ಅರ್ಥ ಇದು. ಆದ್ರೆ ಕನ್ನಡಕ್ಕೆ ಬರುತ್ತೆ. ಕನ್ನಡಕ್ಕೆ ಬಂದಾಗ ಉಚಿತ ಅಂದ್ರೆ ಆ, ಬಿಟ್ಟಿ ಅನ್ನುವಂಥ ಅರ್ಥವನ್ನ ಇದು ಪಡ್ಕೊಂಡಿದೆ. ಅಂದ್ರೆ ಫ್ರೀ ಅಂತ ಇಂಗ್ಲಿಷ್ ಪದವನ್ನ ಏನ್ ಹೇಳ್ತೀವಲ್ಲ ಆ ರೀತಿ. ಓಕೆ, ಇಷ್ಟು ಈ ತರ ಟಾಪಿಕ್ಗಳನ್ನ ನಾನು ಸ್ವಲ್ಪ ನಿಮಗೆ ಕ್ಲಾಸ್ ಮಾಡ್ತಾ ಹೋಗ್ತೀನಿ. ಇವತ್ತಿಗೆ ಭಾಷಾಂತರ ಸ್ವೀಕರಣ ತರಗತಿ ಮಾಡಿದ್ದೀನಿ. ನಾಳೆ ಇನ್ನೊಂದು ಟಾಪಿಕ್ನ ತಗೊಳ್ತೀನಿ. ನಿಮಗೆ ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕೇಳ್ಬೋದು. ಡೌಟ್ಸ್ ಏನು ಇಲ್ಲ ಅಂದ್ರೆ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ಟೆಲಿಗ್ರಾಮನಲ್ಲಿ ಲಿಂಕ್ ಪಿನ್ ಮಾಡಿದ್ದೀನಿ ನನ್ನ ಟೆಲಿಗ್ರಾಮ್ ಚಾನಲ್ದು, ದಯಮಾಡಿ ಅಲ್ಲಿಗೆ ಎಲ್ಲರೂ ಜಾಯ್ನ್ ಆಗಿ. Thank you, all the best, ಎಲ್ರಿಗೂ ಒಳ್ಳೇದಾಗಲಿ.